ಯಾಕೆ ಯಾಕೆ ಚಿಂತೆ ಮಾಡತ್ತೀನಿ? ಯಾಕೋ ಯಾಕೆ ಟೆನ್ಷನ್ ಆಗಿ ನೀನು? ಏನು ತಲೆ ಕೆಡ್ಸೋಡ ಮಾರ, ಏನಾಗತ್ತ ತಾಲೆ ಹೇಳ. ಫಸ್ಟ್ ಟೈಮ್ ನಿಂತಿ, ಏನಾಗತ್ತ ತಾಲೆ? ಗೆದ್ರಾಗಿ ಏನಾರ ಅಲ್ಲಿ ದೇವ್ರದಾನ, ಯಾಕೆ ತಲೆ ಕೆಡ್ಸುತ್ತಿ ನೀನು? ವಿಚಾರ ಭಾಳ ಮಾಡಕತ್ತಿಯಪ್ಪ ನೀ. ಆದ್ರ ಸೋಲು ಗೆಲುವು ಸೆಕೆಂಡ್ರಿ, ನೀ ನಿಂತಿಯಲ್ಲ ಸಾಕು. ಏನಾಗತ್ತ ಅಲ್ಲಿ, ತಲೆ ಕೆಡ್ಸೋಬೇಡ, ಆರಾಮಿರ.
ಆಯ್ತು ಬಣ್ಣ, ಏನಾಗಿದೆ ಅದು ಹೆಚ್ಚಾಗಿ.
ಹಾ, ಕೂಲ್ ಆಗಿರು ಮಾರ. ಎನರ್ಜಿ ಯಾವತ್ತೂ ಪಾಸಿಟಿವ್ ಥಿಂಕ್ ಇರ್ಬೇಕು ಮನುಷ್ಯಾಗ.
ಅದು ಬಿಡಣ, ಈ ಸೌಕರ್ಯಗಳು ಏನ್ ಮಾಡತ್ತಾರಣ ಈಗ?
ಅಯ್ಯಪ್ಪ, ಅವ್ರದೇನ್ ಕೇಳತ್ತಿ ಹೋಮರ, ಟೆಂಪಲ್ ರನ್ ಚಾಲು ಮಾಡ್ಯಾರ ಈಗ ಅವ್ರು.
ಟೆಂಪಲ್ ರನ್ ಗೇಮ್ ಮಾಡಕತ್ತಾರ ಮೊಬೈಲ್ದಾಗಣ?
ಏ, ಮೊಬೈಲ್ ಗೇಮ್ ಅಲ್ಲೋ, ಟೆಂಪಲ್ ರನ್ ಅಂದ್ರ ಗುಡಿ ಗುಂಡಾರ ದೇವಸ್ಥಾನ ಅಡ್ಡಾಡತ್ತಾರ ಅವ್ರು, ಅವ್ರೇ ಗೆದಿಲ್ಲ ಅಂತೇಳಿ.
ಹಾ ಹಾ ಹಾ.
ಏನಪ್ಪ ಇದ್ದವ್ರದಾರ ನಡೀತೈತಿ.
ದೇವ್ರ ಅವ್ರಿಗೆ ಆಶೀರ್ವಾದ ಮಾಡ್ಪೋ.
ದೇವ್ರ ಅವ್ರಿಗೆ ಆಶೀರ್ವಾದ ಮಾಡ್ತಾನ, ಜನರು ನಿನಗೆ ಆಶೀರ್ವಾದ ಮಾಡ್ತಾರ. ತಲೆ ಕೆಡ್ಸೋಬೇಡ, ಆರಾಮ್ ಗೆದ್ದಿತಿ. ಕೂಲ್ ಆಗಿರೋ, ಒಟ್ಟ ರಿಸಲ್ಟ್ ಬರುತ್ತಾನ.
ಸ್ವಾಹ, ಓಂ ಸ್ವಾಹ, ಓಂ ಸ್ವಾಹ, ಓಂ
ಏನ್ ಸೌಕರ್, ಗಾಡಿ ಹತ್ಕೊಂಡ್ಲೆ ಬಂದೇ ಬಿಟ್ರಲ್ಲ.
ಇಲ್ಲಿ ಬರ್ಬಾ ನಿಂದ್ರು.
ಮತ್ತೆ ನಿಮ್ ಸೆಕ್ಯೂರಿಟಿ ಭಾಳ ಇರ್ಬೇಕ್ರಿ.
ಸ್ವಾಹ, ಓಂ ಹೇಳ್ರಿ. ಓಂ ಕಂತಿ ಕಹ, ಓಂ ಓಂ ಕಂತಿ ಕಹ, ಓಂ. ಇವ್ರ ಎಲೆಕ್ಷನ್ ಭಾಳ ರೊಕ್ಕ ಖರ್ಚು ಮಾಡ್ಯಾರ ಸ್ವಾಹ. ಎಲ್ಲಾರು ಹಾಕ್ರಿ. ಹಾ, ಓಂ ಓಂ. ನಮ್ಮ ಪ್ರಯತ್ನ ನಾವು ಮಾಡಿ ಅಂತ ಸ್ವಾಹ. ಉಳ್ಕಾದೆಲ್ಲ ದೇವ್ರ ಕೈಯ ಬಿಟ್ಟಿದ್ದು ಸ್ವಾಹ. ಓಂ ಎಲ್ಲ ಹಳ ಸದ್ನೆ ಸ್ವಾಹ. ನೀವು ಟಾಳ್ ಹಾಕ್ರಿ ಮೊದಲ್ರಿ.
ಏಯ್.
ಓಂ ಬಗಲಾಗ ಹಾಕಿ ಉಪ್ಪಿಟ್ಟು ತಂದ್ರಲ್ಲ ಸ್ವಾಹ. ಓಂ ಸ್ವಾಹ. ಹಾ, ಗಂಗಾ ಮತ್ತೆ ಆರತಿ ಮಾಡಿ, ಆರತಿ ಮಾಡಿ, ಆರತಿ ಮಾಡಿ.
ಸಾವ್ಕಾರ ಅಲ್ಲೇ ಸಾಕ್ರಿ.
ಇವ ತೊಟ್ಟಲ್ಗಾಯಿ ಹೊಡಿತಲ್ಲ.
ಯಾಕ್ರಿ ಸೌಕರ್, ನಿಮ್ಮ ಹೆಂಡತಿಯರ್ ಬಂದಿಲ್ಲನ್ರಿ?
ಅವ್ರಿಗೆ ಸ್ವಲ್ಪ ಆರಾಮಿಲ್ಲ, ಅದಕ್ಕೆ ಕರ್ಕೊಂಡ್.
ಸ್ವಾಹ ಸಾವ್ಕಾರ, ಈ ಸಲ ನೀವೇ ಗೆದ್ದು ಬರ್ತೀರಿ ಸ್ವಾಹ. ನೀವು ಗೆದ್ದು ಬಂದಿನ ನಮ್ಮ ಮರಿಬೇಡ್ರಿ ಸ್ವಾಹ.
ಮುಗಿತ್ರಿ ಸ್ವಾಮಿಗಳೆಲ್ಲ?
ಹಾ, ಎಲ್ಲ ಮುಗಿತು.
ಏಯ್ ತೋರ್ ಸ್ವಾಮಿಗಳ, ಇಲ್ಲಿ ತೋರಿ ತೋರಿ
ಅಲ್ಲೇ ಇಡ್ರಿ, ನಮ್ಮ ತಂಗಿ. ಏ, ನಮ್ಮ ತಂಗಿ.
ಸ್ವಾಮಿಗಳ ನಡೀತಾರೆ.
ಹಾ, ಪ್ರಸಾದ ತೊಗೊಂಡ್ರಿ, ಪ್ರಸಾದ ತೊಗೊಂಡ್ರಿ.
ಇನ್ನೂ ಸ್ವಲ್ಪ ಆಗ್ರಿ.
ಏ, ಇವ ಯಾವ ನಮ್ ಗಿರಾಕಿನೇ ಅದಲ್ಲ.
ಎಲ್ಲಿ ತೋರಿ ನೀವು, ನಾವು ಒಂದೇ.
ಸಾಕಿತ್ತು ಸಾಕಿತ್ತು.
ಬರ್ತಾರ ಸ್ವಾಮಿಗಳ.
ಹಾ. ಓಂ ಲಕ್ಷ್ಮೀ.
ಇದು ಏನು?
ಪರ್ಸನಲ್ ಹೇಳ್ಬೇಕ್ರಿ ಸೌಕರ್. ಅಲ್ಲೊಬ್ರು ಮಾಟ ಮಂತ್ರ ಮಾಡೋರು ಬರತ್ರಿ ಸೌಕರ್. ಅಲ್ಲಿ ಹೋದ್ರೆ ಯಾರು ಸೂತೆ ಇಲ್ಲತ್ರಿ. ನಮ್ದು ರಿಸಲ್ಟ್ ಬರೀ ಸನಿ ಅದಾವ್ರಿ. ಒಂದ್ಸಲ ಹೋಗಿ ಬರೋ ನಡ್ರಿ ಸೌಕರ್, ಏನಾಗಿದ್ದಾಗ್ತದ ಎಲ್ಲ ಮಾಡಿ ಅವತ್ತು ಇದಕ್ಕೆ ಮಾಡ್ದಿಟ್ಟು ನಡ್ರಿ ಸೌಕರ್, ಹೋಗಿ ನಡ್ರಿ.
ನೀವು ಹ್ಯಾಂಗ ಮಾಡೋಣ ಮತ್ತೆ ಯಾರ ಹಿಂಗೆ ಹೇಳಕತ್ತಲ್ಲ
ಆಯ್ತು, ಹೋಗೋಣ ನೋಡಿ, ಮತ್ತೆ ಅದನ್ನ ಮಾಡ್ಬಿಡು.
ಮತ್ತೆ ಹೆಣ್ಮಕ್ಳು ಕರ್ಕೊಂಡು ಹೋಗ್ತಿದ್ರು.
ಸೌಕರ, ಹೆಣ್ಮಕ್ಳನ್ನ ಕರ್ಕೊಳ್ಳಂಗಿಲ್ರಿ ಅಲ್ಲಿ.
ಹೌದಾ?
ಅವ್ರು ಹೆಣ್ಮಕ್ಳು ಹಾಗೆ ಬರೋದು ಒಟ್ಟ.
ನಾಗಿರಿ ಹೋಗೋಣ.
ಆಯ್ತು
ಬರ್ರಿ ಸೌಕರ್, ಬರ್ರಿ ಕಡೆ ಬರ್ರಿ.
ಇಲ್ಲಿ ಕರ್ಕೊಂಡ್
ಇಲ್ಲೇ ಐತ್ ಬರ್ರಿ ಸೌಕರ್, ಇನ್ನೊಂದ್ ಸ್ವಲ್ಪ ಐತ್ರಿ ಇಲ್ಲಿ.
ಹಿಂಗ
ಏನಾಗತ್ರಿ ಬರ್ರಿ, ನಾವು ಮೈ ಮೇಲೆ ನೋಡಿ ಬರ್ರಿ, ತಳಗಿಳ್ಬೇಕು ಬರ್ರಿ.
ಏ ಇಂತಲ್ಲ
ಓ ಸೌಕರ, ಮತ್ತೆ ನೀವು ಎಲೆಕ್ಷನ್ ಗೆಲ್ಬೇಕಿಲ್ರಿ ಮತ್ತ? ಆ ಸ್ಲಾಮ್ shivaputra ಗೆಲ್ಬೇಕಿಲ್ರಿ ನೀವು?
ಎಂತ ಪರಿಸ್ಥಿತಿ ಬಂತು.
ಬರ್ರಿ ಬರ್ರಿ ಸೌಕರ್, ಬರ್ರಿ. ಆಗತ್ರಿ ಬಿದ್ರೆ ಮತ್ತೆ ನಿಮ್ಗೆ ಲಾಸ್ ಐತಿ ನೋಡ್ರಿ.
ಏ ಕೈ ಮೊಬಲಾಡ ಮುಂದೆ ಹೊಂಟೇನ
ಮತ್ತೆ ಹುಳ ಉಪ್ಪಿರ್ತಾವ ಕಡದವ್ರ, ಮತ್ತೆ ನಿಮಗೆ ಮತ್ತೆ ದವಾಖಾನೆಗೆ ಹಾಕ್ಬೇಕಾದ್ರಿ.
ಹಂಗಿರ್ ಕೈ
ಹುಷಾರ್ ಹುಷಾರ್ ಹುಷಾರ್.
ಅವ್ರು ಸೊಕಾಸ್ ಸೊಕಾಸ್ ಬರ್ರಿ,
ಕೈ ಬಿಡಲ್ಲ, ವಯಸ್ಸಾಗ್ಯದ ನಮ್ಗೇನು, ಕೈ ಬಿಡು.
ಸೊಕಾಸ್ ಬರ್ರಿ. ಮತ್ತೆ ಹುಳ ಹಪ್ಪಿರ್ತಾವ.
ಎಷ್ಟು ದೂರ ಹೋಗ್ಬೇಕು?
ಇಲ್ಲೇ ಬಂದೆ ಬಂದೆ, ಇಲ್ಲೇ ಬರ್ರಿ.
ಓಂ ರುಂಡ ಮಾಲಿನಿ, ಓಂ ಚಂಡ ಮಾಲಿನಿ, ಓಂ ಸಟ್, ಓಂ ರುಂಡ ಮಾಲಿನಿ, ಓಂ ಚಂಡ ಮಾಲಿನಿ.
ನಮಸ್ಕಾರ ಸಾಮರ.
ನಮಸ್ಕಾರ.
ಬಾ ಸಾವ್ಕಾರ ಬಾ. ನೀ ಎದಕ್ ಬಂದಿ ಅನ್ನೋದು ಗೊತ್ತದ. ಇಲೆಕ್ಷನ್ ಬಂದದ ಬಂದಿ, ಬಂದಿದ್ದು ಒಳ್ಳೇದಾಗ್ಯದ.
ಹ್ಞೂ ರೀ.
ಆದ್ರ ನಿಮ್ಮ ಓಣ್ಯಾಗ ಅಡ್ಡಾಡೋ ನಾಯಿ ನಿಮ್ಮ ಸಿಂಹಾಸನ ಮ್ಯಾಗ ಕುಂದ್ರಬೇಕಂತ ಕನಸ್ ಕಂಡದ, ಹೌದೋ ಇಲ್ಲೋ?
ಹೌದು ಹೌದ್ರಿ.
ಹೌದ್ರಿ ಹೌದ್ರಿ.
ಇಲ್ಲಿ ಬಂದಿರಿ, ಅವನ ಕನಸು ಕನಸಾಗಿ ಉಳಿತದ.
ಹೌದ್ರಿ.
ಇಲ್ಲಿ ಬರ್ಲಿಕ್ಕಂದ್ರ ಅವನ ಕನಸು ನನಸಾಗ್ತಿತ್ತು.
ಇದಕ್ಕೆ ಹೆಂಗಾರ ಮಾಡಿ ಒಂದು ಪರಿಹಾರ ಹೇಳ್ರಿ. ನಾವೇ ಗೆಲ್ಬೇಕ್ರಿ ಒಟ್ಟ, ಅವ ಒಟ್ಟು ಸೋಲ್ಬೇಕ್ರಿ. ನೋಡ್ರಿ, ಮಾನ ಮರ್ಯಾದೆ ಪ್ರಶ್ನೆ ಅದ. ಹೆಂಗಾರ ಮಾಡಿದ್ ನಮ್ಗೆ ಗೆಲ್ಸಂಗ್ ಮಾಡ್ರಿ.
ರೊಕ್ಕ ಎಟ್ ಬೇಕಾ ಚಾಲ್ರಿ, ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ರೊಕ್ಕ ನಾವು ನಮ್ಮ ವಿಷಯ ನಮಗ್ ಬಿಡ್ರಿ.
ರೊಕ್ಕ ರೂಪಾಯಿಂದ ಕೆಲಸ ಆಗಲ್ಲೋ.
ಮತ್ತೆ ಇದರಿಂದ ಕೋಳಿ ಕುರಿಗಿರಿ ಹೊಡಸ್ತಾ ಹೇಳ್ರಿ, ಯಾವ್ದು ಹೊಡಿಸ್ಬೇಕು ಏನ್ರ ತಗೋರಿ, ಒಟ್ಟು ಪರಿಹಾರ ಮಾಡ್ಕೊಡ್ರಿ ನಮಗ.
ಓಂ ರುಂಡ ಮಾಲಿನಿ ಹೇಳ್ತಾಯಿ. ಹಾ ಹಾ <laughs> ಆ ತಾಯಿ, ಹಾ ಹೇಳ್ತೀನಿ ತಾಯಿ, ಹೇಳ್ತೀನಿ ತಾಯಿ.
ಏನು ಮಾತಾಡಿ ಕೇಳಿಸ್ತಾ ನಿನಗೆ?
ಓಯ್ ಗಂಭೀರ.
15 ಕುರಿ, 30 ಕೋಳಿ, 200 ಜವಾರಿ ತತ್ತಿ, ಇದೆಲ್ಲ ತಾಯಿ ಆಸೆ ಅದ, ತಂದು ಕೊಡಬೇಕು.
ಏನ್ ತಾಯಿ? ಹಾ ಹಾ ಏನೋ ಮಿಸ್ ಆಯ್ತಾ ತಾಯಿ? ಹೇಳ್ತೀನಿ ತಾಯಿ, ಹೇಳ್ತೀನಿ. ತಾಯಿ ಹೇಳಕತ್ತ ನೋಡಿ, ಏನೋ ಮಿಸ್ ಆಗತ್ತ.
ಹೇಳ್ರಿ ಹೇಳ್ರಿ.
8 ಬೀರ, 2 ಪಪ್ಸ, ಒಂದ್ ಜೀನ್ಸ್ ಪ್ಯಾಂಟ್, 2 ಟಿ ಶರ್ಟ್, 2 ಜಾಕಿ ಅಂಡ್ ರೋಡ್.
ಹ್ಮ್ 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 ಹಾಂ ರೀ. ಹಾಂ ರೀ.
ಇದನ್ ತರ ಯಾರಿಗೂ ಹೇಳ್ಬ್ಯಾಡ್ರಿ, ಯಾರಿಗೂ ತೋರಿಸ್ಬ್ಯಾಡ್ರಿ.
ಆಯ್ತು ರೀ, ಆಯ್ತು.
ಇಷ್ಟು ಮಾಡ್ಬಿಡು ಸಾವ್ಕಾರ, ನಿನ್ನ ಅಪೋಸಿಟ್ ಗೆಲ್ಲು ಗಣಮಗನೇ ಯಾವನೂ ಇಲ್ಲ, ಗೆದ್ದು ಬರ್ತೀರಿ.
ಆಯ್ತು,
ಆಯ್ತು ತೋರಿ, ಇದೆಲ್ಲ ಒಪ್ಪಿಸ್ತಾರ, ನಾವು ಬರ್ತಾರ.
ಬರ್ತೇವ್ರಿ.
ಓಂ ತುಪಟ, ಓಂ ಖಳಪಟ, ಓಂ ಫಟ,
ಸಮರ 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 ಸಾವ್ಕಾರ ಸುಗಿರಿ.
ಓಂ ಕೆಟ್ಟ. ಇಳಿಸು, ಇಳಿ ಇಳಿ.
ಬರ್ತಾರ ಸಾವ್ಕಾರ.
ಹೋಗ್ಬರ್ರಿ ಹೋಗ್ಬರ್ರಿ, ಒಳ್ಳೇದಾಗ್ತದ, ಹೋಗ್ಬರ್ರಿ. ಪಪ್ಸ್ ಯಾಕೆ ಹೇಳಿದವ್ರಿಗೆ? ಹಾ ಆ ಬೀರ್ ಯಾಕೆ ಹೇಳಿದಿ? ಮನೆ ಯಾರು ಕೊಡ್ಸಿರ ಅಂಡರ್ವೇರ್ ಇಲ್ಲಿಟ್ಟಿ? ಪಾಪ ಸಮಾಧಾನ ಇದ್ದು ಅಲೇವು. ಮತ್ತವ್ರು ಯಾರಾದ್ರ ಹೊಡಿಸಿಡ್ತಿದಲ್ಲ, ಹೊಡೆದು ಬಿಡ್ತಿರ ಅವ್ರು ತಿರುವೇಣ ನಮ್ಮನ್ನ, ಗೊತ್ತಾಗುದಿಲ್ಲ ಹೆಂಗಿರ್ಬೇಕು ಬಂದವ್ರ ಇದ್ರಿಗೆ? ಹಾ ಒಮ್ಮಿರ್ಬೇಕು. ಹಾ
ಮೊದಲನೇ ಸುತ್ತಿನ ಮತ ಎಣಿಕೆ ಪ್ರಾರಂಭವಾಗಿದೆ. ಮೊದಲನೇ ಸುತ್ತಿನಲ್ಲಿ ಆನಂದ್ ಸಾಕರರು ಮುನ್ನಡೆ ಸಾಧಿಸಿದ್ದಾರೆ.
ಸಾಕ್, ಇನ್ನ ಎರಡು ರೌಂಡ್ ಅದಾವ ಸುಮ್.
ಏ ಸಾವುಕಾರ, ನಿಮ್ಮ ಅಪೋಸಿಟ್ ಗಂಡ್ಸ್ ಯಾರದ್ರಿ ಸ್ವಲ್ಪ? ಎರಡನೇ ಸುತ್ತಿನಲ್ಲಿ shivaputra ಅವರು ಮುನ್ನಡೆ ಸಾಧಿಸಿದ್ದಾರೆ.
ಲಾಸ್ಟ್ ರೌಂಡ್ ಐತಿ.
ಏನ್ ತಲೆ ಕೆಡ್ಸೋಬೇಡ, ಎಲ್ಲ ಹಾಕಿ ಸುಮ್ಮನೆ.
ಲಾಸ್ಟ್ ರೌಂಡ್ ಅದು, ತಲೆ ಕೆಡ್ಸಬೇಡ. ಮಂತ್ರ ಎಲ್ಲ ಹೋಗಿ ಬಂದೆ ನಾವು. ನಾವೇ ಗೆಲ್ತೇವೆ.
ಏನ್ ಮನ್ಸು ಏನೋ ಸೋಲ್ತೇವ ಅಂತಾರಪ್ಪ.
ಕೊನೆಯ ಸುತ್ತಿನಲ್ಲಿ shivaputra ಅವರು 14 ಮತಗಳಿಂದ ವಿಜಯಶಾಲಿಯಾಗಿದ್ದಾರೆ.
ಏನೋ ಗೋಲ್ಮಾಲ್ ಆಗ್ಯದ ದೋಸ್ತ, ಏನೋ ಗೋಲ್ಮಾಲ್ ಆಗ್ಯದ.
ಇರ್ಲಿ ಇರ್ಲಿ, ಮುಂದಿನ ಸಲ ನೋಡುಂಬ, ಏನ ಬರ್ತಾವ ಎಲೆಕ್ಷನ್, ತಲೆ ಕೆಡ್ಸ್ಕೊಬೇಡ. ಹತ್ತು ಹೋಗುನ್.
ಯಾರು ಗೆದ್ರೇನಾಯ್ತು ಸೋತ್ರೇನಾಯ್ತು, ನಾವೊಂದು ಆರಾಮದೀನಿ ಸಾಕಿನ ಮನಿಗೆ ಹೋಗ್ತೀನಿ, ಆರಾಮಾಗಿ ಮಕ್ಕೋತೀನಿ ಊಟ ಮಾಡಿ. ಯಾಕೆ ಸೌಕರ?
ಸ್ವಲ್ಪ ಕೆಲಸ.
ಸೌಕರ ಯಾಕೆ ಹೇಳ ಹತ್ತೀನಿ, ಮನಿಗೆ ಹೋಗ್ತೀನಿ ಸೌಕರ.
ಹಾ ಬೋಲೆ. ಹಾ ಬಿಟ್ಟು ಬರ್ತೀನಿ. ಹಬ್ಬನ ಹಬ್ಬ.
ಆಯ್ತು.
ಇಳು.
ಆಯ್ತು ಸೌಕರ. ಯಾಕೆ ಸೌಕರ?
ಹೇಳ್ತೀನಿ ಇಳು.
ಯಾಕೆ ಸೌಕರ, ಏನಾಯ್ತು?
ಓಟಿಂಗ್ ಏನ್ ಮಾಡಿ ನಿನ್ಗೆ ಗೊತ್ತಿಲ್ಲ ಇಲ್ಲ? ನಮ್ ಜೀವನ ಹಾಳು ಮಾಡಿದ್ದಲ್ಲ. ಎಲೆಕ್ಷನ್ ಎಷ್ಟು ಖರ್ಚು ಮಾಡಿದ್ರೆ ರೊಕ್ಕ ಹಾಳು ಆದವಲ್ಲ.
ಏನ್ ಮಾಡಿ ಸೌಕರ?
ಏನ್ ಮಾಡಿ? ಏನ್ ಮಾಡಿ ತೋರಿಸ್ತೀನಿ.
ಯಾಕೆ
ಯಾಕೆ ಹೊಡ್ಯಾಕತ್ತಿದೆ ಅವಂಗ?
ಅವ್ನು ಮಾಡಿದ ಕೆಲ್ಸಕ್ಕೆ ಏನ್ ಮಾಡ್ಲಿ ಅವನ? ಏ ಬಿಡು, ಅವನು ಹೇಳ್ತೀನಿ.
ಬಿಡು ಬಿಡು, ಗನ್ ಮಾಡಕ್ ಹೋಗ್ಬೇಡ.
ಎಲ್ಲರೂ ಸೋಲಿಸ್ಬಿಟ್ಟಲ್ವೋ.
ಸಮಾಧಾನ ಸಮಾಧಾನ.
ಏನಾರ ಮಾಡಿನ ಸಾವ್ಕಾರ ನಾನು? ಹೊಡಿದ್ ಹೊಡಿತಿ ಹೇಳಾರ ಹೊಡಿ ಸಾವ್ಕಾರ, ಏನಾರ ಮಾಡಿನ ಸಾವ್ಕಾರ ನಾನು?
ಇವ ಮಾಡಿದೆಲ್ಲ ಕೇಳಿದೆ ನೀನು ಹಗಲತ್ತೆ ಕಡದು ಕಡದು ಹೆರಿಗೆ ತುಂಬ್ತಿದಿ ಅವನಿಗೆ. ಅಂತ ಕೆಲಸ ಮಾಡ್ಯಾನವ. ಮತ್ತೆ ಏನ್ ಮಾಡ್ಯ ನನಗೆ ಕೇಳ್ತಾನ.
ಏನಾರ ಮಾಡಿನ ಸಾವ್ಕಾರ? ಹೇಳ್ರಿ ಹೇಳ ಸಾವ್ಕಾರ, ಏನ್ರ ಮಾಡೀನಿ?
ಕೊಡೋ ಅಂತ ಹೇಳ್ತೀನಿ ಅವನ.
ಇರ್ಲಿ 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 ಇರ್ಲಿ, ವಿಚಾರಣೆ ಮಾಡೋಣ.
ಏನ್ ಮಾಡಿ ಹೇಳ್ತೀನಿ ಅವನಿಗೆ. ಏನ್ ಮಾಡ್ಯ ಗೊತ್ತನವ?
ಅವರೇ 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 ಹೋಗ್ತೇವೆ. ನಮ್ ಸಾವ್ಕಾರ ಕ್ರಮ ಸಂಖ್ಯೆ ಎಷ್ಟೈತಲ್ಲ? 1 2 3, ಕರೆಕ್ಟ್ 3. ಏಯ್, ನಮ್ ಸಾವ್ಕಾರ ಕ್ರಮ ಸಂಖ್ಯೆ 3. ಎಲ್ಲಾರು 3 ನಂಬರ್ಕ ಓಟ್ ಹತ್ತಬೇಕು. ಎಲ್ಲಾ ಬಿರಿಯಾನಿ ತಿಂದಿರಿ, ರೊಕ್ಕ ತಗೊಂಡಿರಿ, ಭಂಡಾರ ಮುಟ್ಟಿರಿ, ಬಿರಿಯಾನಿ ತಿಂದಿರಿ, ರೊಕ್ಕ ತಗೊಂಡಿರಿ, ಎಣ್ಣೆ ಹೊಡೆದಿರಿ, ಎಲ್ಲಾ ಮಾಡಿರಿ. ಒಟ್ ನಮ್ ಸಾವ್ಕಾರ ಓಟ್ ಹಾಕಿ ಗೆದಿಸ್ಬೇಕು. ಓಟ್ ಹಾಕಿ ಗೆಲ್ಸಿಲ್ಲ ಅಂದ್ರೆ ಒಬ್ಬೊಬ್ಬೊಬ್ಬರನ್ನ ಕಟ್ಟಿಗಿಲೆ ಹೊಡೆದ್ ಸಾಯ್ ಹೊಡಿತೀನಿ ನಿಮ್ಮನ್ನ. 3 ನಂಬರ್ಕ ಒತ್ತಬೇಕು, ನಮ್ ಸಾವ್ಕಾರ ಗೆದಿಬೇಕು ಒಟ್ಟ. ಇಲ್ಲಾಂದ್ರೆ ಯಾರನ್ನು ಉಳಿಸಲ್ಲ ನಿಮ್ಮನ್ನ, ಜೀವ ಸಹಿತ ಸಾಯ್ ಹೊಡೆದ್ ಬಿಡ್ತೀರಿ. 3 ನಂಬರ್ ಕೋತ್ರಿ, ನಮ್ ಸಾವ್ಕಾರ ಹೆಂಗದ ಗೊತ್ತದ್ರಲ್ಲ? ಗೊತ್ತಿಲ್ಲ ಅಂದ್ರೆ ನೋಡ್ರಿ ನಿಮ್ಮನ್ನ. ಏ ಬ್ಯಾರ್ರಿ, 3 ನಂಬರ್ ಕೋ ಓಟ್ ಡಾಲ್ರಿ, ಹಮಾರ ಸಾವ್ಕಾರ ಜಿತ್ನಾ.
ಹ್ಞೂ ರೀ.
ಹಾ
ಓ ಕೊಡೋಕ ಮೊದ್ಲೇ ಸಾಕುರ ಹಾಕತ್ರಿ ಅನ್ಕೋ 3 ನಂಬರ್ ಮತ್ತೆ ಹಿಡ್ದನಂತ ಬಂದು.
ಇವ ಇಂಥ ಬೆಣ್ಣೆ ಚೂರಿಯಾಗಂತ ಕೆಲಸ ಮಾಡ್ಯಾನ.
ಏ ಇರ್ಬಿಡು ಇರ್ಬಿಡು ಇರ್ಬಿಡು, ಏನ್ ಹೇಳ?
ಬಿಡು ಬಿಡು.
ಸಾವ್ಕಾರ, ಏನೋ ಒಂದ್ ನಿಷೇಧ ಆಗ್ಯದ ಬಿಡು ಸಾವ್ಕಾರ. ಏನೋ ಒಂದ್ ನಿಷೇಧಾಗ ಗೊತ್ತಿರ್ಲದೆ ಮಾಡೀನಿ, ಇನ್ನೊಂದ್ಸರಿ ಆ ತಪ್ಪು ಮಾಡಲ್ಲ.
ಹೌದು ಹೌದು.
ಏನ್ ತಪ್ಪಾಗ್ಯದು?
ತಪ್ಪಾಗ್ಯದ ಸಾವ್ಕಾರ, ಏನೋ ನಿಷೇಧಾಗ ಒಂದ್ ತಪ್ಪಾಗ್ಯದ, ಬಿಟ್ಬಿಡು ಈಗ.
ಏ ನೀ ತಪ್ಪಾಗಿ ನಮ್ ಕುರ್ಚಿ ಕಳ್ಕೊಂಡೆ ನಾವು. ಏನ್ ಮಾಡ್ಬೇಕು ನಾವೀಗ?
ಆ ಅಧಿಕಾರ ನಮ್ಗೆ ಹೊಳೆ ಕೊಡಿಸ್ಕೊಡು.
ಇಲ್ಲಾಂದ್ರೆ ನೀವು ಉಳಿತಿ, ಇಲ್ಲಿಕಪ್ಪ ನೀ ಸಾವಿರ ಕಟ್ತಿ ಹೇಳ್ತಿ, ಮತ್ತ ನೀ ಕೆಲಸ ಮಾಡ್ತೇವೆ ನಾವು.
ಈಗ ನಾ ಏನ್ರ ಮಾಡ್ಲಿ ಸಾವ್ಕಾರ?
ನಿನಗ ಯಾರು ಆಪ್ಷನ್ ಕೊಡ್ತೇವೆ ನಾವು. ನಮಗ ಅಧಿಕಾರ ಸಿಗಬೇಕು, ಇಲ್ಲ ಅವ ರಾಜೀನಾಮೆ ಕೊಡ್ಬೇಕು ನನಗೆ. ಇವ್ ಯಾರ ಆಪ್ಷನ್ ಯಾವ್ದು ಮಾಡ್ತೀನಿ ನೋಡು, ಯೋಚನೆ ಮಾಡು.
ಯೋಚನೆ ಮಾಡು. ನಮಗ ಅಧಿಕಾರ ಸಿಕ್ರ ನೀನು ಬದುಕ್ತಿ, ಇಲ್ಲ ಅಂದ್ರ
ಗುರ್ ಸಿಗಲಾರ್ದಂಗ ಹೊಕ್ಕಿ ನೋಡಿ ಏನ್ ಮಾಡ್ತಿ ಯೋಚನೆ ಮಾಡು.
ನನ್ ಜೀವ ಒತ್ತಿ ಇಟ್ಟರೆ ನಿಮ್ಗೆ ಅಧಿಕಾರ ಇಸ್ಕೊಡ್ತೀನಿ.
ನಮ್ಗೆ ಏನ್ ಮಾಡ್ತಿ ಗೊತ್ತಿಲ್ಲ, ನಮ್ಗೆ ಅಧಿಕಾರ ಮಾತ್ರ ಬೇಕು ಪಾತ್. ಹೋಗು.
ನನ್ ಜೀವ ಒತ್ತಿ ಇಟ್ಟರೆ ನಿಮ್ಗೆ ಅಧಿಕಾರ ಇಸ್ಕೊಡಕ್ ನಾ ಪ್ರಯತ್ನ ಮಾಡ್ತೀನಿ.
ಹಾ ಆಯ್ತು, ಹೋಗು. ಪ್ರಯತ್ನ ಮಾಡ್ತಿ ಅಲ್ಲ, ನಮ್ಮ ಅಧಿಕಾರ ಬೇಕೇ ಬೇಕು. ನೀ ಕೊಡಿಸ್ಬೇಕಂದ್ರೆ ಹೆಂಗ್ ಮಾಡ್ತಿ ಗೊತ್ತಿಲ್ಲ, ಹೋಗು.
ಆಯ್ತಾಯ್ತು.
ಹಾ ಮೋಸ ಆಯ್ತು, ನಾವು ಸಣ್ಣ ಬಿಟ್ಟು ಭಾಳ ಇಲ್ಲಿ ಕೂತು ಭಾಳ ಇದು ಮಾಡ್ಕೊಂಡು
ನಾವು ಮನ್ಯಾಗ ಕುಂದ್ರಬಾರ್ದಾಗಿತ್ತು.
ಹೋಗಿ ತಿರ್ಗಾಡ್ಬೇಕೈತ್ ನಾವು.
ಅವನ ಮಾತಿಗೆ ಬೆಲೆ ಕೊಟ್ಟಲ್ಲ ನಾವು, ಅವನ ಮ್ಯಾಲ ನಂಬಿಕೆ ಇಟ್ಟೇವೆ.
ನಾವು ಓಡಾಡ್ಲಿಲ್ಲ, ನಾವೇನು ಓಡಾಡ್ಲಿ ಗೆಲ್ತೇವತ್ ನಾವೇ ಜಂಬ ಕಟ್ಕೊಂಡು ಇದ್ದು ಬಿಟ್ವಿ, ಸೋತಿ ನೋಡಿ.
ಮಾಡ್ದ ನಮ್ಗೆ ಮೋಸ ಮಾಡ್ದವ.
ಮಾಡ್ಬೇಕು ಏನ್ರ ಮಾಡ್ಬೇಕು. ಆಯ್ತಾ ನಿಮ್ಮ ಮಕ್ಕಳು, ನಾನು ನೋಡ್ಕೋತೀನಿ ತಮಕನ.
ನೋಡಲ್ಲ, ಹುಷಾರ ನೋಡ್ಕೋ.
ಅಣ್ಣ, ಹೋಗಿ ಬರ್ತೀವಿ ಅಣ್ಣ.
ಓಕೆನಾ?
ನಾಳೆ ಸಿಗೋಣ.
ನಾಳೆ ಸಿಗ್ ಹೋಗ್ಬರ್ರಿ. ಬಾಯ್, ಹುಷಾರಾಗೋರು. ಫೋನ್ ಮಾಡಿ ಮನೆ ಮುಟ್ಟಿದ. ಬಾಯ್.
ಶಿರಣ್ಣ, ಏ ಶಿರಣ್ಣ.
ಒಳ್ಳೇದಾಗದ ಮ್ಯಾಗತ್ತ. ನಾವು ಚಲೋ ಮಾಡಿದ್ರೆ ಸಾಕು ಮಾರ್ರೆ. ಜನರಿಗೆ ಒಳ್ಳೇದಾಗಬೇಕು ಅಷ್ಟೇ ಸಾಕು.
ಎಲ್ಲ ಒಳ್ಳೇದಾಗುತ್ತೆ, ಆರಾಮಿರು. ನಾವು ಹೋಗಿ ಬರ್ಲ ಮನೆ.
ಓಕೆ ಅಣ್ಣ, ಹೋಗೋಣ. ಫೋನ್ ಮಾಡೋಣ. Thanks ಅಣ್ಣ.
ಆರಾಮಿರು.
ಹೋಗೋಣ, ಫೋನ್ ಮಾಡೋಣ. ಬಾಯ್ ಅಣ್ಣ.
ಬಾಯ್ ಬಾಯ್ ಬಾಯ್.